ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ಲರಿಗೂ P S Education in Infotech ಚಾನಲ್ಗೆ ಹಾರ್ದಿಕವಾದಂತಹ ಸ್ವಾಗತ. ಸ್ನೇಹಿತರೆ ಹಾಗೂ ನನ್ನ ಮೆಚ್ಚಿನ ವಿದ್ಯಾರ್ಥಿಗಳೇ, ಇವತ್ತು ಒಂದು ವಿಶೇಷವಾಗಿರುವಂತಹ ಸಂವಾದ ಕಾರ್ಯಕ್ರಮವನ್ನ ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಏನಪ್ಪಾ ವಿಶೇಷ ಅಂದ್ರೆ, ಇತಿಹಾಸ ದ್ವಿತೀಯ ಪಿಯುಸಿ ವಿಷಯಕ್ಕೆ ಸಂಬಂಧಪಟ್ಟ ಇತಿಹಾಸ ವಿಷಯದ ಮೇಲೆ ಈ ವರ್ಷ ವಾರ್ಷಿಕ ಪರೀಕ್ಷೆ ಸಮೀಪ ಬಂದಿದ್ದು ಯಾವ ರೀತಿಯ ಪ್ರಶ್ನೆಗಳು ಬರುತ್ತೆ ಅನ್ನೋದನ್ನ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ important ಕ್ವಶನ್ಗಳ ಬಗ್ಗೆ ನಮಗೆ ಮಾಹಿತಿ ಕೊಡಿ ಅನ್ನುವಂಥ ಮಾತನ್ನ ಹೇಳಿದರು. ಹಾಗಾಗಿ ಇವತ್ತು ಇತಿಹಾಸದ ಉಪನ್ಯಾಸಕರಾಗಿರುವ ಹಿರಿಯ ಶ್ರೀ ಆರ್ ಸಿ ಹಿರೇಮಠ್ ಸರ್ ಅವರನ್ನ ನಾನು ಈ ಚಾನಲ್ಗೆ ಸ್ವಾಗತಿಸಿ ಅವರಿಂದ ನಿಮಗೆ ಮಾಹಿತಿಯನ್ನ ಕೊಡುವಂತಹ ಒಂದು ಅವಕಾಶವನ್ನ ನಾನು ನಿಮ್ಮ ಮುಂದೆ ಕಲ್ಪಿಸಿಕೊಡ್ತಾ ಇದ್ದೇನೆ. ಹಾಗಾಗಿ ಈ ಒಂದು ಈ ಇತಿಹಾಸ ವಿಷಯದ ಕುರಿತು ಸಂವಾದಕ್ಕೆ ಶ್ರೀ ಆರ್ ಸಿ ಹಿರೇಮಠ ಅವರನ್ನ ನಾನು ಸ್ವಾಗತವನ್ನ ಮಾಡ್ತಾ ಇದ್ದೇನೆ.
ಸರ್ ನಮಸ್ಕಾರ ಸರ್.
ನಮಸ್ತೆ. ಇಲ್ಲಿ ನಾವು ಏನನ್ನ ಚರ್ಚೆ ಮಾಡಬೇಕು ಮಾಡ್ತಾ ಇದ್ದೀವಿ ಅಂತಂದ್ರೆ, ಇತಿಹಾಸದ ವಿಷಯದ ದ್ವಿತೀಯ ಪಿಯುಸಿ ವಿಷಯದಲ್ಲಿ ಬರುವ ಅಧ್ಯಾಯಗಳ ಮೇಲೆ, ಪ್ರಥಮ ಅಧ್ಯಾಯ, ಆ ಅಧ್ಯಾಯದ ಮೇಲೆ ಬರುವಂತಹ ಪ್ರಶ್ನೆಗಳು ಯಾವ ರೀತಿಯಾಗಿರಬಹುದು ಹಾಗೂ ಯಾವ ಬಹಳಷ್ಟು ಮಹತ್ವತೆಯನ್ನ ಪಡೆದುಕೊಂಡಿದ್ದು ಈ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನ ನಾವು ಗಮನಿಸಿದಾಗ ಹಾಗೂ ಪ್ರಶ್ನೆ ಪತ್ರಿಕೆ ಶಟ್ ಮಾಡುವಂತಹ ಪ್ರಶ್ನೆ ಪತ್ರಿಕೆ ರೆಡಿ ಮಾಡುವಂತವ್ರು ಕೂಡ ಯಾವುದಕ್ಕೆ ಪ್ರಾಧಾನ್ಯತೆ ಕೊಡಬಹುದು ಅನ್ನೋದ್ರ ಬಗ್ಗೆ ಸಂಭವನೀಯ ಪ್ರಶ್ನೆಗಳನ್ನ ಅವರು ಇಲ್ಲಿ ಅವ್ರು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾರೆ. ಹಾಗಾಗಿ ಮೊದಲಿಗೆ ಆ ಇತಿಹಾಸ ವಿಷಯದ ಉಪನ್ಯಾಸಕರಿಗೆ ಮೊದಲ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನ ನಾವು ಕೇಳುವುದರ ಮೂಲಕ ಆ ಅಧ್ಯಾಯದಲ್ಲಿ ಬರುವ important ವಿಷಯವನ್ನ ನಾನು ಹೇಳ್ಬೇಕು ಅಂತ ಅವರಲ್ಲಿ ಕೇಳ್ಕೊತೀನಿ. ಅದಕ್ಕೆ ಶ್ರೀ ಹಿರೇಮಠ ಸರ್, ಪ್ರಥಮ ಅಧ್ಯಾಯದಲ್ಲಿ ಅಂದ್ರೆ ಪ್ರಥಮ ಅಧ್ಯಾಯದ ಪೀಠಿಕೆ ಅನ್ನುವಂತಹ ಟಾಪಿಕ್, ಈ ಪೀಠಿಕೆ ಅಧ್ಯಾಯದ ಮೇಲೆ ಯಾವ ರೀತಿಯ ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಿಮ್ಮ ಅನಿಸಿಕೆ ಸರ್?
Yes sir. ಸರ್, ಒಂದು ಈ ದ್ವಿತೀಯ ಪಿಯುಸಿ ಇತಿಹಾಸ ಈ ವಿಷಯದ ಒಂದು ನಮ್ಮ ಪುಸ್ತಕದ ಟೈಟಲ್ ಇದೆ, ಭಾರತದ ಇತಿಹಾಸ ವಿಶೇಷ ಉಲ್ಲೇಖದೊಂದಿಗೆ ಕರ್ನಾಟಕ ಅಂತೇಳಿ. ಈ ಅಧ್ಯಾಯದಲ್ಲಿ ಮೊದಲ ಏನದ ಅಂತೇಳಿ ನೀವು ಸೂಕ್ಷ್ಮವಾಗಿ ವಿದ್ಯಾರ್ಥಿಗಳು ತಿಳ್ಕೊಬೇಕು ಸರ್. ಅಂದ್ರೆ ಆ ಪ್ರಶ್ನೆಗಳಿಗೆ ಅವ್ರು ಉತ್ತರ ಮಾಡೋಕ್ ಸಾಧ್ಯ ಆಗ್ತದೆ. ಇಲ್ಲಿ ಏನದ ಅಂದ್ರೆ ಸರ್, ಭಾರತ ಈ ಪ್ರಾಚೀನ ಗ್ರಂಥಗಳಲ್ಲಿ ಇದರ ಉಲ್ಲೇಖಗಳೇನದ, ಇದರ ಬೇರೆ ಬೇರೆ ಹೆಸರುಗಳೇನದ, ಇದರ ಭೌಗೋಳಿಕ ಲಕ್ಷಣಗಳೇನದ, ಆ ಭೌಗೋಳಿಕ ಲಕ್ಷಣಗಳು ನಮ್ಮ ಇತಿಹಾಸದ ಮೇಲೆ ಯಾವ ರೀತಿ ಪ್ರಭಾವ ಬೀರ್ಯದ, ಆಧಾರಗಳು ಆಧಾರಗಳು ಸೇಮ್ ಆಸ್ it is ತಗೊಂಡು ಏನ್ ಮಾಡ್ತಾರೆ, ಕರ್ನಾಟಕ ಕರ್ನಾಟಕ ಈ ಪದ ಹೇಗೆ ಉತ್ಪತ್ತಿ ಆಯ್ತು, ಕರ್ನಾಟಕದ ಭೌಗೋಳಿಕ ಲಕ್ಷಣಗಳು, ಈ ರೀತಿಯಾದಂಥ ಒಂದು ಜನರಲ್ ಮಾಹಿತಿ ಪೀಠಿಕೆ ಅಂತೇಳಿ ನಾವು ಆ ಸಿಲೆಬಸ್ನಲ್ಲಿ ಫ್ರೇಮ್ ಮಾಡಿದ್ದೇವೆ ಸರ್. ಇಲ್ಲಿ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ನಮ್ಮ ವಿದ್ಯಾರ್ಥಿಗಳು ಈ ಈ ಒಂದು ಘಟಕದಿಂದ ಎಷ್ಟು ಅಂಕಗಳನ್ನ ನಿರೀಕ್ಷಿಸಬಹುದು ಅನ್ನುವಂಥದ್ದು ನಮ್ಮ ವಿದ್ಯಾರ್ಥಿ ಮಿತ್ರರ ಪ್ರಶ್ನೆ. ತಮ್ಮ ಪ್ರಶ್ನೆನೂ ಅದೇ ಆಗಿದೆ ಸರ್.
ಎಸ್,
ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿ ಮಿನಿಮಮ್ ಆರು ಮಾರ್ಕ್ಸ್ ಅಂತೂ ಬರಲೇಬೇಕು.
ಹ್ಯಾಕ್ ಬರ್ತಾವು ಅನ್ನುವಂಥದ್ದನ್ನು ನಾವು ನೋಡಿದಾಗ ಒಂದು ಅಂಕದಲ್ಲಿ ಅಥವಾ ಬಿಟ್ಟ ಸ್ಥಳಗಳಲ್ಲಿ ಅಥವಾ ಹೊಂದಿಸಿ ಬರೆಯಿರಿಯಲ್ಲಿ, ಇಲ್ಲದೆ ಹೋದ್ರೆ ಐದು ಅಂಕದಲ್ಲಿ, ಈ ರೀತಿಯಾಗಿ ಐದು ಆರು ಅಂಕ ಐದು ಅಂಕ ಆರು ಅಂಕದ ಪ್ರಶ್ನೆಗಳು ಇಲ್ಲಿ ಬರ್ತಾವು. ಬಹಳ ಮುಖ್ಯವಾಗಿ ಲಾಂಗ್ Question ಐದು ಅಂಕದ ಪ್ರಶ್ನೆಗಳು ಆ ಎರಡ್ ಸಾವಿರದ ಹದಿನಾಲ್ಕರಿಂದ ನಮ್ಮ ಸಿಲೆಬಸ್ ಏನ್ ಫ್ರೇಮ್ ಆಗಿದೆ ಅಲ್ಲ ಸರ್, ಅಲ್ಲಿಂದ ಈ ಎರಡ್ ಸಾವಿರದ ಇಪ್ಪತ್ಮೂರು ಈ ಸ ಮೂರು ಪರೀಕ್ಷೆಗಳನ್ನ ನಾವು ವಾರ್ಷಿಕದ ಮೂರು ಪರೀಕ್ಷೆಗಳನ್ನ ನಾವು ನೋಡಿದಾಗ ಒಂದನೇ Chapter ಮೇಲೆ ಕಂಪಲ್ಸರಿ ಅದ. ಸೊ ಪರೀಕ್ಷಾ ದೃಷ್ಟಿಯಿಂದ ಐದು ಅಂಕದ ಒಂದು ಪ್ರಶ್ನೆಗೆ ಬಹಳ important ಆದಂತ ಟಾಪಿಕ್ ಅದ. ಅಲ್ಲಿ ಪ್ರಶ್ನೆಗಳು ಹೇಗದಾವ ಅಂದ್ರೆ ಸರ, ಆ ಭಾರತದ ಇತಿಹಾಸದ ಮೇಲೆ ಭೌಗೋಳಿಕ ಅಂಶಗಳ ಪ್ರಭಾವ ಅಂತಂದಿದೆ. ಇನ್ನೊಂದೇನಿದೆ ಅಂದ್ರೆ ಭಾರತ ಇತಿಹಾಸದ ವಿಶಿಷ್ಟ ಲಕ್ಷಣಗಳಂತೊಂದಿದೆ. ಇನ್ನೊಂದು ವಿವಿಧತೆಯಲ್ಲಿ ಏಕತೆ ಅಂತಿದೆ, ಪ್ರಾಕ್ತನ ಆಧಾರಗಳ ಮಹತ್ವ ಅಂತೊಂದಿದೆ. ಇನ್ನೊಂದು ಆ, ಇತಿಹಾಸ ರಚನೆಗೆ ಈ ವಿದೇಶಿ ಸಾಹಿತ್ಯದ ಆ ಮಹತ್ವ ಅನ್ನುವಂಥದ್ದು. ಈ ರೀತಿಯಾಗಿ ಐದು ಪ್ರಶ್ನೆಗಳದಾವ ಸರ್. ಈ ಐದು ಪ್ರಶ್ನೆಗಳನ್ನ ವಿದ್ಯಾರ್ಥಿಗಳು ರೆಡಿ ಮಾಡ್ಕೊಂಡ್ರ ಒಂದು ಪ್ರಶ್ನೆ ಬಹಳ important ಆಗಿ ಇವರು ಉತ್ತರಿಸಬಹುದು ಒಂದು ಪ್ರಶ್ನೆಗೆ. ಅಂದ್ರೆ ಈ ಬದಲಾದಂತ ಪ್ರಶ್ನೆ ಪತ್ರಿಕೆಯಲ್ಲಿ ಕೇವಲ ಎರಡು ಪ್ರಶ್ನೆಗಳಿಗೆ ಉತ್ತರಿಸಬಹುದು. ಸೊ ಇಲ್ಲಿ ಒಂದು ಪ್ರಶ್ನೆ ಐದು ಅಂಕಕ್ಕೆ ಬಹಳ important ಅದ ಅಂತ ನಾನು ಹೇಳ್ಬೋದು ಸರ್.
ಅಂದ್ರೆ ಈ ಅಧ್ಯಾಯದ ಮೇಲೆ ಹತ್ತು ಅಂಕದ ಪ್ರಶ್ನೆ ಬರೋದಿಲ್ಲ.
ಇಲ್ಲ ಸರ್, ಹತ್ತು ಅಂಕದ ಪ್ರಶ್ನೆ ಇಲ್ಲ. ಬಹಳಷ್ಟು ಸರ್ತೆ ನಾವು ನೋಡಿದೇವಿ, ಎರಡು ಅಂಕದ ಪ್ರಶ್ನೆನೂ ಕೇಳಲ್ಲ. ಯಾಕಂದ್ರೆ ಒಂದು ಮೇನ್ ಐದು ಅಂಕದ ಪ್ರಶ್ನೆ ಕೇಳಿದ್ರೆ ಬಹಳ ಆದ್ರೆ ಇನ್ನೊಂದು ಒಂದ್ ಅಂಕದ ಪ್ರಶ್ನೆಗಳನ್ನ ಕೇಳ್ತಾರೆ. ಸೊ ಆರಿಂದ ಏಳು ಅಂಕ, ಐದು ಅಂಕಕ್ಕಂತೂ ಏನಂತಾರೆ ವಿದ್ಯಾರ್ಥಿಗಳಿಗೆ ಯಾವುದೇ ಲಾಸ್ ಆಗಲ್ಲ. ಅದು ಹಂಡ್ರೆಡ್ ಪರ್ಸೆಂಟ್ ಯಾರೇ ಪ್ರಶ್ನೆ ಪತ್ರಿಕೆ ತೆಗೆದ್ರು ಆ ಒಂದು ಪ್ರಶ್ನೆಯನ್ನ ಅಲ್ಲಿ ಕೇಳುವಂತ ಸಾಧ್ಯತೆಗಳು ಬಹಳ ದಟ್ಟವಾಗಿದೆ.
ಎಸ್ ಸರ್.
ಎಸ್
ಹಾಗಾದ್ರೆ ಈ ಎರಡನೇ ಅಧ್ಯಾಯ ಶಿಲಾಯುಗ ಮತ್ತು ಲೋಹಗಳ ಯುಗ ಅಂತ ಬರುತ್ತೆ.
ಹ್ಮ್ ಹ್ಮ್
ಈ ಅಧ್ಯಾಯದಲ್ಲಿ ಯಾವ ರೀತಿಯಾದಂತಹ ಪ್ರಶ್ನೆಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು?
ಸರ್, ಈ ಒಂದು ಅಧ್ಯಾಯದಲ್ಲಿ ವಿದ್ಯಾರ್ಥಿಗಳು ಐದು ಮತ್ತು ಹತ್ತು ಅಂಕದ ಪ್ರಶ್ನೆಗಳಿಲ್ಲ, ಇಲ್ಲಿ ಬರೋದಿಲ್ಲ. ಕೇವಲ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಗಳು. ಅದರಲ್ಲಿ ಬಹಳ ಮುಖ್ಯವಾಗಿ ಎರಡು ಅಂಕದ ಒಂದು ಪ್ರಶ್ನೆ ಈ ಘಟಕದಿಂದ ಬರುತ್ತೆ. ಅಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನ ಸಾಮಾನ್ಯವಾಗಿ ನಮ್ಮ ವಿದ್ಯಾರ್ಥಿಗಳು ನೋಡಿದರೆ ಪ್ಯಾಲಿಯೋಲಿಥಿಕ್ ಪದದ ಅರ್ಥ, ನಿಯೋಲಿಥಿಕ್ ಪದದ ಅರ್ಥ, ಆ ಮಧ್ಯ ಶಿಲಾಯುಗದ ಪ್ರಮುಖ ನಿವೇಶನಗಳು, ಆ ಪ್ಯಾಲೆ ಹಳೆಯ ಶಿಲಾಯುಗದ ಪ್ರಮುಖ ನಿವೇಶನಗಳು ಅಥವಾ ನವ ಶಿಲಾಯುಗ ಅಥವಾ ಹೊಸ ಶಿಲಾಯುಗದ ಪ್ರಮುಖ ನಿವೇಶನಗಳು, ಈ ರೀತಿಯಾದಂಥ ಪ್ರಶ್ನೆಗಳು ಬರ್ತಾವು. ಎರಡು ಅಂಕದ ಒಂದು ಪ್ರಶ್ನೆ ಈ ಎರಡನೇ ಘಟಕದಿಂದ ಸರ್. ಐದು ಮತ್ತು ಹತ್ತು ಅಂಕದ ಇಲ್ಲ ಇಲ್ಲಿ.
ಎಸ್, ಓಕೆ ಸರ್. ಅಂದ್ರೆ ಎರಡು ಅಂಕದ ಪ್ರಶ್ನೆಗಳು ಮಾತ್ರ ಬಹಳಷ್ಟು ಬರುವಂತ ಸಂಭವ ಎರಡನೇ ಅಧ್ಯಾಯದಲ್ಲಿ.
Yes sir, yes sir, yes.
ಹಾಗಾದ್ರೆ ಮೂರನೇ ಅಧ್ಯಾಯ ಸಿಂಧೂ ನಾಗರಿಕತೆ ಅಂತ ಇದೆ.
ಹ್ಮ್ ಹ್ಮ್
ಈ ಸಿಂಧೂ ನಾಗರಿಕತೆಯ ಅಧ್ಯಾಯದಲ್ಲಿ ವಿದ್ಯಾರ್ಥಿಗಳು ಎಷ್ಟು ಅಂಕದ ಪ್ರಶ್ನೆಗಳು ಮತ್ತು ಯಾವುದು ಪ್ರಾಮುಖ್ಯತೆ ಹೊಂದಿರುವ ಪ್ರಶ್ನೆಗಳು ಅಂತ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಹ್ಮ್ ಆ ಸರ್, ಇಲ್ಲಿ ಹತ್ತು ಅಂಕದ ಪ್ರಶ್ನೆ ಒಂದಿದೆ, ಆದ್ರೆ ಅಷ್ಟೊಂದು ಮಹತ್ವ ಇಲ್ಲ. ಇಲ್ಲಿ ಬಹಳ ಮುಖ್ಯವಾಗಿ ನಾವು ನೋಡ್ಬೇಕಾದಾಗ ಏನಂದ್ರೆ ಆ ಸಿಂಧೂ ನಾಗರಿಕತೆ ನಗರ ಯೋಜನೆ ಅಂತ ಒಂದು ಪ್ರಶ್ನೆ ಇದೆ ಸರ್. ಅದು ಬಹಳಷ್ಟು ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ರಿಪೀಟ್ ಆಗಿದೆ. ಅದು ಒಂದು ಐದು ಅಂಕದ ಪ್ರಶ್ನೆ, ಇಲ್ಲದೆ ಹೋದ್ರೆ ಒಂದು ಅಂಕ ಅಥವಾ ಎರಡು ಅಂಕದ ಪ್ರಶ್ನೆಗಳಲ್ಲಿ ಅದರಲ್ಲಿ ಒಂದನ್ನು ಕೇಳುವಂತ ಸಾಧ್ಯತೆಗಳು ಇರ್ತಾವ ಸರ್.
ಓ ಸರಿ, ಹಾಗಾದ್ರೆ ಇಲ್ಲಿ ಆ ಹತ್ತು ಅಂಕದ ಒಂದು ಪ್ರಶ್ನೆಯೂ ಕೂಡ ಬರಬಹುದು ಅಂತೀರಿ.
ಬರಬಹುದು, ಬಟ್ ಬಹಳಷ್ಟು ಸರ್ತೆ ಕಡಿಮೆ, ಸಾಧ್ಯತೆಗಳ ಕಡಿಮೆ ಇಲ್ಲಿ.
ಬರೋದು ಕಡಿಮೆ. ಎಸ್, ಹಾ, ಓಕೆ ಸರ್. ಈಗ ನಾಲ್ಕನೇ ಅಧ್ಯಾಯ ಬಹಳಷ್ಟು ದೊಡ್ಡದಾಗಿರುವ ಅಧ್ಯಾಯ. ಈ ಅಧ್ಯಾಯದ ಮೇಲೆ ಅಂದ್ರೆ ಪ್ರಾಚೀನ ಯುಗ, ಇದರಲ್ಲಿ ವೈದಿಕ ಸಂಸ್ಕೃತಿ ಬರ್ಬೋದು, ಆ ಮೌರ್ಯರು ಬರ್ಬೋದು, ಕುಶಾನರು ಬರ್ಬೋದು, ಗುಪ್ತರು ಬರ್ತಾರೆ, ಚೋಳಕ್.
ಹ್ಮ್ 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 ಹ್ಮ್
ಈ ಒಂದು ಅಧ್ಯಾಯದಲ್ಲಿ ಬರುವಂತಹ ಪ್ರಮುಖವಾಗಿ ಯಾವ ಯಾವ ಪ್ರಶ್ನೆಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು?
ಹ್ಮ್ ಹ್ಮ್ ಆ ಸರ್, ಇಲ್ಲಿ ಏನಾಗುತ್ತೆ ಅಂದ್ರೆ ಸುಮಾರು ಇದು ಮೂವತ್ತಾರು ಅಂಕಗಳಿಗೆ ನಾವು ಹಿಂದೆ ನೂರು ಅಂಕದ ಪ್ರಶ್ನೆಗಳನ್ನ ಅಂಕದ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯಾಗ ಮೂವತ್ತಾರರಿಂದ ಮೂವತ್ತೆಂಟು ಅಂಕದ ಪ್ರಶ್ನೆಗಳು ಅಂಕದ ಇಲ್ಲಿ ಬರ್ತಾ ಇದ್ವು ಸರ್.
ಪ್ರಶ್ನೆಗಳು
ಈಗ ಈ ಈ ನಮ್ಮ ಬದಲಾದಂಥ ಸನ್ನಿವೇಶದಲ್ಲಿ ಇಲ್ಲಿ ಒಂದು ಹತ್ತು ಅಂಕ ಅಥವಾ ಪ್ರಶ್ನೆ ಪತ್ರಿಕೆ ತೆಗೆಯುವ ವಿವೇಚನೆಯಲ್ಲಿ ಏನಾದರೂ ಅವ ಪ್ರಾಚೀನ ಭಾರತಕ್ಕೆ ಎರಡು ಕೊಟ್ಟು ಮಧ್ಯಯುಗಕ್ಕೊಂದು ಆಧುನಿಕ ಯುಗಕ್ಕೊಂದು ಕೊಡ್ತೀನಪ್ಪ ಅಂತಂದ್ರೆ ಎರಡು ಅಂಕದ ಬರ್ತಾವ. ಇಲ್ಲಾಂದ್ರೆ ಒಂದಂತರೂ ಹತ್ತು ಅಂಕದ ಪ್ರಶ್ನೆಗಳು ಈ ಘಟಕದ ಮೇಲೆ ಬರ್ತಾವು. ಅಲ್ಲಿ ಐದು ಅಂಕದ ಎರಡು ಪ್ರಶ್ನೆಗಳನ್ನು ಇಲ್ಲಿ ಬರ್ತಾವೆ. ಇಲ್ಲಿ ಬಹಳವಾಗಿ ಸರ್ ನಮ್ಮ ವಿದ್ಯಾರ್ಥಿಗಳು ಇದರಲ್ಲಿ ಐದು ಅಂಕಕ್ಕೆ ಯಾವುದು ಮುಖ್ಯ ಅಂತ ಹೇಳ್ತಾರೆ ಸರ್. ಐದು ಅಂಕಕ್ಕೆ ಯಾವುದು ಬಹಳ ಮುಖ್ಯವಾದಂತ ಹೇಳಿದಾಗ ಕಲೆ ಮತ್ತು ವಾಸ್ತುಶಿಲ್ಪದ ದೃಷ್ಟಿಕೋನವನ್ನ ನಾವು ಇಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನ ತೆಗೆಯೋದಾದ್ರೆ ಸರ್, ಇಲ್ಲಿ ಸುಮಾರು ಒಂದು ನಾಲ್ಕು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆಗಳದಾವ. ಅವು ಯಾವ್ಯಾವದಾವ ಅಂತ ಮೊದಲು ನೋಡೋಣ ಸರ್. ಒಂದು ಮೌರ್ಯರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಬರೆಯಿರಿ. ಎರಡನೇದು ಗಾಂಧಾರ ಆ ಶೈಲಿ ಲಕ್ಷಣಗಳನ್ನ ಬರೆಯಿರಿ. ಮೂರನೇದು ಹೊಯ್ಸಳ ವಾಸ್ತುಶೈಲಿ ಲಕ್ಷಣಗಳು. ನಾಲ್ಕನೇದು ಬಾ ಬಾದಾಮಿ ಚಾಲುಕ್ಯರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ಅಂತ ಈ ರೀತಿಯಾದ ಪ್ರಶ್ನೆಗಳದಾವ ಸರ್. ಇಲ್ಲಿ ಮೌರ್ಯರ ಮೇಲೆ ಅಶೋಕ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಪ್ರಶ್ನೆ ಇರೋದ್ರಿಂದ ಒಂದಿಷ್ಟು ಕಡಿಮೆ ಸಾಧ್ಯತೆಗಳು ಮೌರ್ಯ ಕಲೆ ಮತ್ತು ವಾಸ್ತುಶಿಲ್ಪ ಪ್ರಶ್ನೆ ಪತ್ರಿಕೆಯನ್ನು ತೆಗಿ ತೆಗೆಯುವಂಥವ್ರು ಜರ ನಿರ್ಲಕ್ಷ್ಯಕ್ಕೊಳಗಾಗತ್ತೆ. ಅಂದ್ರೆ ಬಹಳ important ಯಾವ್ದಪ್ಪ ಅಂತಂದ್ರೆ ಗಾಂಧಾರ ವಾಸ್ತುಶೈಲಿ ಲಕ್ಷಣ. ತಪ್ಪಿದ್ರೆ ಏನಪ್ಪಾ ಅಂತಂದ್ರೆ ಇನ್ನೊಂದು ಬಹಳ ಮುಖ್ಯವಾದಂತ ಪ್ರಶ್ನೆ ಅದಿಲ್ಲಿ ಆ ಹೊಯ್ಸಳ ವಾಸ್ತುಶೈಲಿ ಲಕ್ಷಣ ಅಂತೇಳಿ ಸರ್. ಇಲ್ಲಿ ಒಂದು ಇವೆರಡರಲ್ಲಿ ಬಹಳಷ್ಟು ಸಾರ್ತಿ ರಿಪೀಟ್ ಆಗಿದಾವೆ ಸರ್, ರಿಪೀಟ್ ಆಗಿವೆ ಎರಡು. ಅದಕ್ಕೆ ಸೈಮಲ್ಟೇನಿಯಸ್ ಆಗಿ ಬಾದಾಮಿ ವಾಸ್ತು ಬಾದಾಮಿ ಕಾಲದ ಕ ಬಾದಾಮಿ ಚಾಲುಕ್ಯರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ಒಂದು ವಿದ್ಯಾರ್ಥಿಗಳು ನೋಡ್ಕೊಂಡ್ರೆ ಸಾಕು. ತದನಂತರ ಆಡಳಿತದ ಮೇಲೆ ಐದು ಅಂಕಕ್ಕೆ ನಾವು ನೋಡಿದಾಗ ಆಡಳಿತದ ಸಂಬಂಧಪಟ್ಟಂತ ಪ್ರಶ್ನೆಗಳನ್ನು ನೋಡಿದಾಗ ಮೌರ್ಯ ಆಡಳಿತ ಅಂತಿದೆ ಸರ್. ಬಟ್ ಅದೇ ಸೇಮ್ ಅಲ್ಲಿ ಅಶೋಕ ಇರೋದ್ರಿಂದ ಮೌರ್ಯ ಆಡಳಿತ ಆಡಳಿತದ ಮೇಲೆ ಪ್ರಶ್ನೆ ಪತ್ರಿಕೆ ತೆಗೆಯೋರು ಒಂದಿಷ್ಟು ನಿರ್ಲಕ್ಷ್ಯ ಮಾಡ್ತಾರೆ. ಬಹಳ ಮುಖ್ಯವಾಗಿ ಈ ಚೋಳರ ಕಾಲದ ಆಡಳಿತ ಅಂತಿದೆ ಸರ್, ಅದು ಬಹಳ important ಪ್ರಶ್ನೆ ಅದು. ಆ ವಿದ್ಯಾರ್ಥಿಗಳು ಅದನ್ನೊಂದು ಅದು ರಿಪೀಟ್ ಅಂಡ್ ರಿಪೀಟ್ ಆಗಿದೆ ಪ್ರಶ್ನೆ. ಸೊ ಅದನ್ನೊಂದು ಒಂದಿಷ್ಟು ನೋಡ್ಕೊಂಡ್ರೆ ಒಳ್ಳೇದಾಗತ್ತೆ. ಅದನ್ನ ತಪ್ಪಿದ್ರೆ ಚಾಲುಕ್ಯ ಮತ್ತು ಪಲ್ಲವರ ಸಂಘರ್ಷ ಅಂತ ಒಂದು ಬಹಳ ಮುಖ್ಯವಾದಂತ ಪ್ರಶ್ನೆ ಇದೆ ಸರ್, ಚಾಲುಕ್ಯ ಮತ್ತು ಪಲ್ಲವರು ಅಂತೇಳಿ. ಆ ಅದನ್ನ ನಾವು ಹೊರತುಪಡಿಸಿದ್ರೆ ಆ ಸಾಮಾನ್ಯವಾಗಿ ಒಂದು ವಿಷ್ಣುವರ್ಧನನ ಸಾಧನೆಗಳಂತೇಳಿದೆ, ಆ ಹರ್ಷವರ್ಧನನ ಸಾಧನೆಗಳಂತೇಳಿ ಬರುತ್ತೆ, ಆಮೇಲೆ ಸಮುದ್ರಗುಪ್ತನ ಸಾಧನೆಗಳಂತೇಳಿ ಬರುತ್ತೆ, ಆಮೇಲೆ ವೈದಿಕ ಕಾಲದ ರಾಜಕೀಯ ವ್ಯವಸ್ಥೆ ಲಕ್ಷಣಗಳಂತ ಅದೊಂದು ರಾಜಕೀಯ ವ್ಯವಸ್ಥೆ ಬಗ್ಗೆ ಬರ್ರಿ ಅಂತೇಳಿ ಅದು ರಿಪೀಟ್ ಆಗಿದೆ ಸರ್. ವೈದಿಕ ಕಾಲದ ಸಮಾಜ ಧರ್ಮದ ಮೇಲೆ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳಿದ್ದದ, ಅಲ್ಲಿ ಅವುಗಳನ್ನ ನೋಡ್ಕೊಂಡ್ರೆ ಒಂದು ಇನ್ನೊಂದು ಕನಿಷ್ಕನ ಸಾಧನೆಗಳಂತದ್ದು ಸರ್. ಸೊ ಇಲ್ಲಿ ಯಾವ್ದಾದ್ರು ಒಂದು ಪ್ರಶ್ನೆ ಮಾಡ್ಬೋದು, ಬಹಳ important. ಈ ಪ್ರಾಚೀನ four point one to four point nine ಅಂತೇಳಿ ಒಂಬತ್ತು ಸಬ್ ಯೂನಿಟ್ ಬರ್ತಾವೆ. ಈ ಒಂಬತ್ತು ಸಬ್ ಯೂನಿಟ್ನಲ್ಲಿ ಐದು ಅಂಕಕ್ಕೆ ನೀವು ಬಹಳ ನೋಡ್ಕೊಳ್ಬೇಕು. ಬಹಳ important ಆಗಿರುವಂಥದ್ದಂದ್ರೆ ನಾನು ಆಗಲೇ ಹೇಳಿದ್ನಲ್ಲ ಸರ್, ಗಾಂಧಾರ ವಾಸ್ತುಶೈಲಿ ಲಕ್ಷಣ, ಹೊಯ್ಸಳ ವಾಸ್ತುಶೈಲಿ ಲಕ್ಷಣ, ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ಬಾದಾಮಿ ಕಾ ಬಾದಾಮಿ ಚಾಲುಕ್ಯರ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ, ಮತ್ತೊಂದು ಏನಪ್ಪಾ ಅಂತಂದ್ರೆ ಚಾಲುಕ್ಯ ಪಲ್ಲವರ ನಡುವಿನ ಸಂಘರ್ಷ, ಚೋಳರ ಆಡಳಿತ ಅಂತ ಸರ್. ಹತ್ತು ಅಂಕಕ್ಕೆ ತಗೊಂಡಾಗ ಅಳ ವೆರಿ ವೆರಿ important ಅಶೋಕ, ಅಶೋಕನ ಜೀವನ ಮತ್ತು ಸಾಧನೆಗಳು, ತಪ್ಪಿದ್ರೆ ಆ ಗೌತಮ್ ಬುದ್ಧನ ಜೀವನ ಮತ್ತು ಬೋಧನೆಗಳು, ಅದು ತಪ್ಪಿದ್ರೆ ಸರ್ ಆ ಗುಪ್ತರ ಕಾಲದ ಸುವರ್ಣ ಯುಗ ಅಂತ ಒಂದು ಪ್ರಶ್ನೆ ಇದೆ ಸರ್, ಬಹಳ important, ರಿಪೀಟ್ ಅಂಡ್ ರಿಪೀಟ್ ಆಗಿದೆ. ರಾಷ್ಟ್ರಕೂಟರ ಆ ಕೊಡುಗೆಗಳು ಅಂತೇಳಿ ಒಂದು ಪ್ರಶ್ನೆ ಇದೆ ಸರ್. ಈ ನಾಲ್ಕು ಪ್ರಶ್ನೆಯಲ್ಲಿ ಈ ವಿದ್ಯಾರ್ಥಿಗಳು ಒಂದು ಮೂರನ್ನ ನೀಟಾಗಿ ನೋಡ್ಕೊಂಡ್ರೆ ಒಂದು ಪ್ರಶ್ನೆ ಈಸಿಯಾಗಿ ಇಲ್ಲಿ ಉತ್ತರಿಸ್ಬೋದು ಸರ್. ಉತ್ತರಿಸದೆ ಹತ್ತು ಅಂಕದ ಎರಡು ಪ್ರಶ್ನೆಗಳಿಗೆ ನಮ್ಮ ವಿದ್ಯಾರ್ಥಿ ಇದ್ರ ಈ ನಾನೇನ್ ನಾಲ್ಕು ಹೇಳಿದ್ನಲ್ಲ, ಇಲ್ಲಿ ಒಂದು ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಸರ್.
ಓಕೆ, ಅಂದ್ರೆ ತುಂಬಾ important ಆಗಿರುವಂತ topic.
Very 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 important sir ಇದು.
ಇನ್ನು ಎರಡನೇ ಮುಂದಿನ ಐದನೇ ಭಾಗ ಅಂದ್ರೆ ಮಧ್ಯಕಾಲೀನ ಯುಗ ಅಂತ.
ಹಾ
ಈ ಮಧ್ಯಕಾಲೀನ ಯುಗದಲ್ಲಿ ಇರುವಂತಹ ಟಾಪಿಕ್ಗಳು ಹಾಗೂ ಇವುಗಳಲ್ಲಿ ಯಾವ್ಯಾವ್ದು ಬರಬಹುದು ಅತ್ಯಂತ ಪ್ರಮುಖವಾಗಿ ಅಂತ.
ಸರ್, ಮಧ್ಯಕಾಲೀನ ಯುಗ ತಂದ ತಕ್ಷಣ ನಮಗೆ ಭಾರತದ ಮೇಲೆ ಅರಬರ ದಾಳಿಯಿಂದ ಪ್ರಾರಂಭವಾಗುತ್ತೆ ಸರ್. ಇಲ್ಲಿ ಇಲ್ಲಿಯಿಂದ ಇಲ್ಲಿ ನಮಗೆ ಬಹಳ ಮುಖ್ಯವಾಗಿ five point one to five point five ಅಂತೇಳಿ ಐದು Chapter ಬರ್ತಾವೆ ಸರ್. ಈ ಐದು Chapter ಅನ್ನ ನಾವು ಹೋ ಇಡಿಯಾಗಿ ನೋಡಿದಾಗ ಇಲ್ಲಿ ಐದು ಅಂಕದ ಒಂದು ಪ್ರಶ್ನೆ ಈ ಘಟಕದಿಂದ ಈ ಒಂದು ಹಾಯಬಹುದು ಮತ್ತು ಹತ್ತು ಅಂಕದ ಒಂದು ಪ್ರಶ್ನೆ ಹಾಯಬಹುದು. ಮೊದಲಿಗೆ ನಾವು ಐದು ಅಂಕದ ಪ್ರಶ್ನೆಯನ್ನ ನೋಡಿದಾಗ ಸರ್, ಆ ಫೈವ್ ಪಾಯಿಂಟ್ ಒನ್ ನಲ್ಲಿ ಆ ಅಲಾವುದ್ದೀನ್ ಖಿಲ್ಜಿಯ ದಕ್ಷಿಣ ದಂಡಯಾತ್ರೆಗಳು ಅಂತೇಳಿ ಒಂದು ಪ್ರಶ್ನೆ ಬರುತ್ತೆ ಸರ್. ಬಿಟ್ರೆ ಇನ್ನೊಂದು ಬಹಳ ವೆರಿ important ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳಂತೇಳಿ ಬರುತ್ತೆ ಸರ್. ನೆಕ್ಸ್ಟ್ ಮೊಘಲರಲ್ಲಿ ಈ ಬಹಳ important ಆಗಿ ಅಕ್ಬರ್ನ ಆಡಳಿತ ಅಂತ ಹೇಳಿ ಒಂದು ಬರುತ್ತೆ ಸರ್. ಬಿಟ್ರೆ ಅಕ್ಬರ್ನ ರಜಪೂತ ಮತ್ತು ಧಾರ್ಮಿಕ ನೀತಿ ಅಂತ ಹೇಳಿ ಬರುತ್ತೆ.
ಸೊ ಇಲ್ಲೊಂದು ನೆಕ್ಸ್ಟ್ ಫೈವ್ ಪಾಯಿಂಟ್ ತ್ರೀ ಅಲ್ಲಿ ಬಹಳ important ಆಗಿ ಎರಡು ಇಲ್ಲೇ ಅಲ್ಲಿ ಎರಡು Question ಇದಾವೆ ಸರ್. ಮರಾಠರು ಅಂತೇಳಿ ಒಂದು ಶಿವಾಜಿ ಮಹಾರಾಜರ ಜೀವನ ಮತ್ತು ಸಾಧನೆ ಸೈನಿಕ ದಿಗ್ವಿಜಯಗಳಂತೇಳಿ ಬರುತ್ತೆ, ಇನ್ನೊಂದು ಆಡಳಿತ ಅಂತ ಹೇಳಿ ಬರುತ್ತೆ ಸರ್. ಅಲ್ಲಿ ಬಹಳ important ಆಗಿ ಅಲ್ಲಿ ಒಂದಿಷ್ಟು ಜನ ನೀಟಾಗಿ ನೋಡ್ಕೊಂಡ್ರೆ ಚೆನ್ನಾಗಾಗತ್ತೆ. ನಂತರದಲ್ಲಿ ಫೈವ್ ಪಾಯಿಂಟ್ ಫೋರ್ ಅಂತ ಒಂದು ಸರ್. ಇಲ್ಲಿ ಯಾವ್ದು important ಅಂತೇಳಿ ವಿದ್ಯಾರ್ಥಿಗಳು ಕೇಳ್ತಾರ. ದಯವಿಟ್ಟು ಇಲ್ಲಿ ಯಾವ್ದು ವಿದ್ಯಾರ್ಥಿಗಳು important ಅಂತ ನೋಡಬೇಡ್ರಿ. ಫೈವ್ ಪಾಯಿಂಟ್ ಫೋರ್ ಫುಲ್ ಚಾಪ್ಟರ್ನ ಅವ್ರು ಪ್ರಿಪೇರ್ ಮಾಡಬೇಕು. ಫುಲ್ Chapter ಪ್ರಿಪೇರ್ ಮಾಡಿದ್ರೆ ಏನ್ ಅನುಕೂಲ ಆಗುತ್ತೆ ಸರ್? ಅಲ್ಲಿ ಬಂದ್ರೆ ಒಂದು ಹತ್ತು ಅಂಕದ ಪ್ರಶ್ನೆ ಬರ್ತದೆ ಸರ್. ಎರಡು ಪ್ರಶ್ನೆಗಳದಾವ ಅಲ್ಲಿ. ಒಂದು ಕೃಷ್ಣದೇವರಾಯನ ಜೀವನ ಮತ್ತು ಸಾಧನೆಗಳಂತೇಳಿ, ಬಿಟ್ರೆ ಆ ವಿಜಯನಗರದ ಕೊಡುಗೆಗಳಂತೇಳಿ. ಒಂದಿಲ್ಲ ಒಂದು ಒಂದಿಲ್ಲ ಒಂದು ಪ್ರಶ್ನೆ ಹಂಡ್ರೆಡ್ ಪರ್ಸೆಂಟ್ ಹಾಕ್ತಾ ಇರ್ತಾರೆ ಸರ್. ಹತ್ತು ಅಂಕದ ಬರ್ಲಿಲ್ಲ ಮತ್ತೆ ಐದು ಅಂಕದ ಬಂದ್ರೆ ಐದು ಅಂಕದನು ವೆರೈಟಿ ಆಫ್ Question ಅದಾವ ಸರ್. ವಿದೇಶಿ ವಿಜಯನಗರದ ಬಗ್ಗೆ ವಿದೇಶಿಯರ ಅಭಿಪ್ರಾಯ ಅಂತೇಳಿ, ಮತ್ತೊಂದು ಈ ತಾಳಿಕೋಟೆ ವಿಜಯನಗರ ಪತನಕ್ಕೆ ಕಾರಣ ತಾಳಿಕೋಟೆ ಕದನದ ಕಾರಣ ಪರಿಣಾಮಗಳು ಅಂತೇಳಿ ವೆರಿ ವೆರಿ important ಪ್ರಶ್ನೆಗಳದಾವ ಸರ್. ಇದನ್ನ important ಅಂತ ಹೇಳಿ ಅನ್ನೋಕ್ಕಿಂತ ವೆರಿ important ಈ ಚಾಪ್ಟರ್ನ ಪೂರ್ತಿಯಾಗಿ ವಿದ್ಯಾರ್ಥಿಗಳು ಓದ್ಕೋಬೇಕು,
ಓಕೆ, ಅಂದ್ರೆ ಇದು ತುಂಬಾ ಮುಖ್ಯವಾದದ್ದು.
ಬಹಳ ಮುಖ್ಯವಾದಂತ.
ಅಂದ್ರೆ ಫೈವ್ ಪಾಯಿಂಟ್ ಫೋರ್ ವಿಜಯನಗರ ಸಾಮ್ರಾಜ್ಯ ಅನ್ನುವಂಥದ್ದು ಪೂರ್ಣವಾಗಿ.
ಎಸ್ ಸರ್, ವಿಜಯನಗರ ಸಾಮ್ರಾಜ್ಯ very important.
Okay sir, thank you. ಹಾಗಾದ್ರೆ ಆರನೇ ಅಧ್ಯಾಯ ಬರುವಂತ ಮಧ್ಯಕಾಲೀನ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳವಳಿಗಳು ಅಂತ ಬರುತ್ತೆ.
ಹಾ ಹಾ
ಈ ಅಧ್ಯಾಯದಲ್ಲಿ ನಾವು ಎಷ್ಟು ಅಂಕದನ್ನ ಎಕ್ಸ್ಪೆಕ್ಟ್ ಮಾಡಬಹುದು?
ಸರ್, ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ ಸಿಕ್ಸ್ Chapter ಅಂತಿದೆ ಸರ್. ಇನ್ನೊಂದು ಇಲ್ಲಿ ಬರುತ್ತೆ five point four five point five ಅಂತ ಇನ್ನೊಂದು Chapter ಇದೆ ಸರ್.
ಹ್ಮ್ ಹೌದು.
ಅಲ್ಲಿ ಬಹುಮನಿ ಸುಲ್ತಾನರು ಮತ್ತು ಆದಿಲ್ಶಾಹಿಗಳಂತ ಅಲ್ಲಿ ಎರಡು ಪ್ರಶ್ನೆಗಳದಾವು.
ಹ್ಮ್ ಹ್ಮ್
ಒಂದು ಬಿಜಾಪುರ ಆದಿಲ್ಶಾಹಿಗಳ ಆ ಸಾಂಸ್ಕೃತಿಕ ಕೊಡುಗೆಗಳು, ಶಿಕ್ಷಣ ಮತ್ತು ಸಾಹಿತ್ಯ, ಕಲೆ, ವಾಸ್ತುಶಿಲ್ಪ ಅಂತ ಒಂದು ಬರುತ್ತೆ ಸರ್. ಇನ್ನೊಂದು ಮೊಹಮ್ಮದ್ ಗವಾನ್ನ ಸಾಧನೆಗಳಂತೇಳಿ. ಸೊ ಈಸಿ ಅದ, ನೋಡ್ಕೊಳ್ಳಿ ವಿದ್ಯಾರ್ಥಿಗಳು.
ಅವು ಎರಡರಲ್ಲಿ ಒಂದು ಗ್ಯಾರಂಟಿ ಬರುತ್ತಾ?
ಗ್ಯಾರಂಟಿ ಅಂತಲ್ಲ ಸರ್, ಗ್ಯಾರಂಟಿ ಅಂತಲ್ಲ. ಪ್ರಶ್ನೆ ಪತ್ರಿಕೆಯನ್ನ ತೆಗೆಯುವಂಥವ್ರು ಬೇರೆ ರೀತಿಯಾದಂಥ ಪ್ರಶ್ನೆಗಳನ್ನ ತೆಗಿಬೇಕು ಅಂತಂದಾಗ ಆಪ್ಷನ್ ಇದೆ ಅವರಿಗೆ, ಚೆನ್ನಾಗಿದೆ.
ಹ್ಮ್
ಆ ವಿದ್ಯಾರ್ಥಿಗಳಿಗೆ ಅಷ್ಟೇನ್ ಕಠಿಣ ಅಲ್ಲ ಆ Chapter, ನೆನಪಿದೆ. ಬಿಜಾಪುರ ಕಲೆ ಮತ್ತು ವಾಸ್ತುಶಿಲ್ಪ ಅಂತಂದ್ ಬಸ್ ಬಹುತೇಕ ಉತ್ತರ ಕರ್ನಾಟಕ ವಿದ್ಯಾರ್ಥಿಗಳಿಗೆ ಗೋಳಗುಂಟ್ ಪರಿಚಯದ, ಇಬ್ರಾಹಿಂ ರೋಜಾ ಪರಿಚಯ ಈಸಿಯಾಗಿ ಅವರು ಉತ್ತರಿಸ್ತಾರೆ.
ಉತ್ತರಿಸಬಹುದು ಸರ್, ಕಷ್ಟಪಟ್ಟು ಓದ್ಬೇಕಾಗ್ತದೆ.
ಅಲ್ಲೇನ್ ಬಹಳ ವಿದ್ಯಾರ್ಥಿಗಳಿಗೆ ಕಷ್ಟ ಆ ಇಲ್ಲ ಸರ್. ಹ್ಮ್ ಹಾ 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 ಈ
ಹ್ಮ್ ಸರಿ ಸರ್. ಈಗ ಮಧ್ಯಕಾಲೀನ ಕಡೆ, ಮಧ್ಯಕಾಲೀನಲ್ಲಿ ನಾವು ಯಾವುದು ಆ ಇವ್ರು ಬರ್ತಾರಲ್ಲ, ಆಚಾರ್ಯತ್ರಯರು, ಬಸವೇಶ್ವರರು, ಸೂಫಿ ಸಂತರು, ಇವರಲ್ಲಿ ಇವುಗಳಲ್ಲಿ ಈ ಒಂದು ಟಾಪಿಕ್ ನಲ್ಲಿ important ಆಗಿರುವಂತದ್ದು.
ಹ್ಮ್ ಸರ್ important ಅನ್ನೋಕ್ಕಿಂತಲೂ ಐದು ಅಂಕದ ಪ್ರಶ್ನೆಗಳನ್ನ ಕೇಳುವಂತ ಇಡೀ ಹೋಲ್ ಸಿಲೆಬಸ್ನಾಗ ಹೇಳಿದ್ರಿ ಸರ್.
ಹ್ಮ್
ಬಹಳ ಗ್ಯಾರಂಟಿಯಾಗಿ ಎಲ್ಲಿದ್ ಬರ್ತಾವಪ್ಪ ಪ್ರಶ್ನೆಗಳು, ಗ್ಯಾರಂಟಿಯಾಗಿ ಅಂತಂತಾಗ ಸರ್ ನಾ ಆತ್ಮೀಯ ವಿದ್ಯಾರ್ಥಿಗಳು ಒಂದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಸರ್.
ಹ್ಮ್
ಒಂದು ಒಂದನೇ Chapter ಪೀಠಿಕೆಯನ್ನ ನೋಡ್ಕೊಳ್ರಿ, ಒಂದು ಎರಡು ಸಿಕ್ಸ್ Chapter ಇಲ್ಲಿ ಐದು ಪ್ರಶ್ನೆಗಳು ಬರ್ತಾವ ಸರ್.
ಹ್ಮ್ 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 ಹ್ಮ್
ಆ ಐದು ಪ್ರಶ್ನೆಗಳಲ್ಲಿ ಒಂದು ಶಂಕರಾಚಾರ್ಯರು, ಎರಡು ರಾಮಾನುಚಾರ್ಯರು, ಮೂರು ಮಧ್ವಾಚಾರ್ಯರು, ನಾಲ್ಕು ಬಸವೇಶ್ವರರು, ಐದನೇದು ಕಬೀರ್ ಮತ್ತು ಗುರುನಾನಕ್ ಅಂತೇಳಿ.
ಹ್ಮ್
ಈ ಐದು ಇಲ್ಲಿ ಒಂದು ಬರ್ತದೆ ಸರ್. ಬಹುತೇಕ ಸರ್ ನಾವು ವಿದ್ಯಾರ್ಥಿಗಳು ಕೇಳ್ತಾರೆ ಸರ್ ಸಿಕ್ಸ್ ಚಾಪ್ಟರ್ನ ಐದನೇದು ಬರ್ಲಿಲ್ಲ ಅಂದ್ರ, ಈ ಐದು ಪ್ರಶ್ನೆಗಳಲ್ಲಿ ಒಂದು ಬರ್ಲಿಲ್ಲ ಅಂದ್ರ ಮತ್ತೆ ಅಲ್ಲಿ ಇದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ವಿದ್ಯಾರ್ಥಿಗಳು ಸೆವೆನ್ ಪಾಯಿಂಟ್ ಫೋರ್ ಓದ್ಕೋಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ಅಂದ್ರ ಅಲ್ಲಿ ಬರಬಹುದು ಅಂತೇಳಿ.
ಇಲ್ಲಿ ಬರಲಿಲ್ಲ ಅಂದ್ರೆ ಅಲ್ಲಿ ಹ್ಮ್
ಅಂದ್ರ ಏನಾಗ್ತದೆ ಸರ್, ಅಲ್ಲಿ ಮೂರು ಪ್ರಶ್ನೆಗಳದಾವ.
ಹ್ಮ್
ಒಂದು ಆ ಸ್ವಾಮಿ ದಯಾನಂದ ಸರಸ್ವತಿ, ರಾಜಾರಾಮ್ ಮೋಹನ್ ರಾಯ್ ಮತ್ತು ಸ್ವಾಮಿ ವಿವೇಕಾನಂದ ಅಂತೇಳಿ.
ಹ್ಮ್
ಇಲ್ಲಿ ಕೇಳಿಲ್ಲ ಅಲ್ಲಿ ಕೇಳ್ತಾನೆ ಸರ್, ಅಲ್ಲಿ ಕೇಳಿ ಇಲ್ಲಿ ಕೇಳಿರ್ತಾನೆ. ಅಂದ್ರ ಪ್ರಶ್ನೆ ಇಲ್ಲಿವರೆಗೆ ಪ್ರಶ್ನೆ ಪತ್ರಿಕೆಗಳನ್ನ ನಾವು ನೋಡಿದಾಗ ಸೊ ಐದು ಅಂಕಕ್ಕ ಈ ಮೂರು ಟಾಪಿಕ್ಗಳನ್ನ, ಒಂದು ಪೀಠಿಕೆ, ಎರಡನೇದ್ದು ಆರನೇ Chapter ಮಧ್ಯಕಾಲೀನ ಸಾಮಾಜಿಕ ಧಾರ್ಮಿಕ ಸುಧಾರಣೆಗಳು, ಮತ್ತೊಂದು ಬಿಟ್ರೆ ಸೆವೆನ್ ಪಾಯಿಂಟ್ ಫೋರ್ ಈ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆ ಚಳವಳಿ ಅಂತ ಹೇಳಿ ಬರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇಲ್ಲಿ ನೋಡ್ಕೊಂಡ್ರ ಆರಾಮಾಗಿ ಎರಡು ಪ್ರಶ್ನೆಗಳನ್ನು ಅವರು ಉತ್ತರಿಸಬಹುದು.
ಸರಿ, ಈ ಆರನೇ ಅಂಕದಲ್ಲಿ ಆರನೇ ಅಧ್ಯಾಯದಲ್ಲಿ ಈ ರೀತಿಯ ಪ್ರಶ್ನೆಗಳು ಬರಬಹುದು.
ಐದರಿಂದ ಆರು ಅಂಕ ಪ್ರಶ್ನೆ ಅಂಕದ ಪ್ರಶ್ನೆಗಳು ಇಲ್ಲಿ ಬರುತ್ತೆ ಸರ್.
ಪ್ರಶ್ನೆಗಳು ಓಕೆ.
ಆರು ಅಂಕಗಳು ಬರ್ತವೆ
ಇನ್ನು ಅದೇ ಏಳನೇ ಅಧ್ಯಾಯ ಆಧುನಿಕ ಯುಗ
ಸರ್. ಏಳನೇ ಅಧ್ಯಾಯ ಇದನ್ನೂ ಸಹ ಹೆಂಗ್ ನಾವು ಹೇಳಿದ್ದೇವಲ್ಲ, ಆ four point one to four point nine ಅಂತೇಳಿ, ಇಲ್ಲಿ seven point one to seven point seven ಅದು.
seven seven point seven ವರೆಗೆ
ಇದು ಸಹ ಮೂವತ್ತೈದರಿಂದ ಮೂವತ್ತಾರು ಅಂಕಗಳಿಗೆ ಬಹಳ ಲೀಡಿಂಗ್ ಆದಂತ ಅಧ್ಯಾಯ ಅಧ್ಯಾಯ.
ಅಧ್ಯಾಯ.
ಇಲ್ಲಿ ಹತ್ತು ಅಂಕದ ಹೇಳ್ದ ನಾನು ನೇರವಾಗಿ ವಿದ್ಯಾರ್ಥಿಗಳಿಗೆ ಹೇಳ್ತೀನಿ ಸರ್, ಇಲ್ಲಿಯವರೆಗೂ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದಾಗ very very important hot questions ಅಂತಂತೇವೆ sir.
ಹ್ಮ್ ಹ್ಮ್
ಬಹಳ ಪ್ರತಿ ಸಲ ರಿಪೀಟ್ ಆದಂತ ಪ್ರಶ್ನೆಗಳು. ಆತ್ಮೀಯ ವಿದ್ಯಾರ್ಥಿಗಳೇ, ಹದಿನೆಂಟುನೂರ ಐವತ್ತೇಳರ ದಂಗೆ ಕಾರಣ ಮತ್ತು ಪರಿಣಾಮಗಳು ಬಿಟ್ರೆ ಆಧುನಿಕ ಮೈಸೂರಿನ ನಿರ್ಮಾ ನಿರ್ಮಾಣದಲ್ಲಿ ಯಾರು ಸರ್ ಎಂ ವಿಶ್ವೇಶ್ವರಯ್ಯನವರ ಪಾತ್ರ, ಮತ್ತೊಂದು ಗಾಂಧಿ ಯುಗ ಅಂತಿದೆ ಸರ್. ಈ ಮೂರು ಪ್ರಶ್ನೆಗಳು ಬಹಳ important, ಬಹಳ ರಿಪೀಟ್ ಮೇಲೆ ರಿಪೀಟ್. ಇದನ್ನ ಬಿಟ್ರೆ ಸರ್ ಇಲ್ಲಿ ಇನ್ನೊಂದು ಹತ್ತು ಅಂಕದ ಪ್ರಶ್ನೆ ಇದೆ ಸರ್. ಅದು ಯಾವುದಂದ್ರೆ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ ನೂರ ಇಪ್ಪತ್ತರವರೆಗಿನ ಭಾರತ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ಘಟನೆಗಳು ಅಂತೇಳಿ.
ಸಂಗ್ರಹ.
ಈ ನಾಲ್ಕು ಪ್ರಶ್ನೆಗಳನ್ನ ನೋಡ್ಕೊಂಡ್ರೆ ಈಸಿಯಾಗಿ ನಮ್ಮ ವಿದ್ಯಾರ್ಥಿಗಳು ಒಂದು ಹತ್ತು ಅಂಕದ ಪ್ರಶ್ನೆಯನ್ನ ಬರೀಬಹುದು, ಏನು ಸಮಸ್ಯೆ ಆಗಲ್ಲ. ಬಿಟ್ರೆ ಇಲ್ಲಿ ಐದು ಅಂಕದ ಬಹಳ important ಎಲ್ಲಿ ಕೇಳಬಹುದು ಅಂತೇಳಿ ಒಂದು ಸೆವೆನ್ ಪಾಯಿಂಟ್ ಒನ್ ದಲ್ಲಿ ಸರ್, ಆ ಈ ಪ್ಲಾಸಿ ಕದನದ ಕಾರಣ ಮತ್ತು ಪರಿಣಾಮಗಳಂತ, ಸಹಾಯಕ ಸೈನ್ಯ ಪದ್ಧತಿ ಮತ್ತು ದತ್ತುಪುತ್ರನಿಗೆ ಉತ್ತರಾಧಿಕಾರದ ಹಕ್ಕಿಲ್ಲ ಅನ್ನುವಂತ ಕಾಯ್ದೆ ಅಲ್ಲಿ ಒಂದು. ಬಿಟ್ರೆ ಬ್ರಿಟಿಷರ ವಿರುದ್ಧ ಟಿಪ್ಪುವಿನ ಹೋರಾಟಗಳಂತೇಳಿ ಒಂದು ಬರುತ್ತೆ ಸರ್. ಅದನ್ನ ಬಿಟ್ರೆ ಬ್ರಿಟಿಷ್ ಆಡಳಿತದಿಂದ ಭಾರತೀಯ ಶಿಕ್ಷಣದ ಮೇಲಾದ ಪರಿಣಾಮಗಳು ಸರ್ ಬಹಳ important. ಸಂಪತ್ತಿನ ಸೋರಿಕೆ ಐದು ಅಂಕಕ್ಕೆ ಇಲ್ಲಿ ಬಹಳ important ಇದೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ಆ ಎಲ್ಲಿ ಬರುತ್ತೆ ಅಂದ್ರೆ ಸೆವೆನ್ ಪಾಯಿಂಟ್ ಸೆವೆನ್ ಅಲ್ಲಿ ಕರ್ನಾಟಕ ಏಕೀಕರಣ ಸಂಕ್ಷಿಪ್ತ ಒಂದು ಮಾಹಿತಿಯನ್ನು ತಿಳ್ಕೊಂಡು ಅಲ್ಲಿನೂ ಐದು ಅಂಕದ ರಿಪೀಟ್ ಆಗುವಂತ ಸಾಧ್ಯತೆಗಳು ಬಹಳ important.
ಓ, ಕರ್ನಾಟಕದ ಏಕೀಕರಣ ಅಂದ್ರೆ ಇಲ್ಲಿಯವರೆಗೆ ಏಳು ಅಧ್ಯಾಯ.
ಎಸ್, ಹಾ ಏಳು.
ಈ ಏಳು ಅಧ್ಯಾಯಗಳ ಮೇಲೆ ಪ್ರಶ್ನೆಗಳು ಬರುತ್ತೆ. ಮುಂದೆ ಭೂಪಟ ಕಾರ್ಯ ಅಂತೂ ಆವಾಗಲೇ ನೀವು ಹೇಳಿದ ಪ್ರಕಾರ.
ಎಸ್ ಸರ್, ಭೂಪಟದಲ್ಲಿ ಇಪ್ಪತ್ತು ಸ್ಥಳ ಕೊಟ್ಟಾರ. ಆ ಇಪ್ಪತ್ತು ಸ್ಥಳಗಳಲ್ಲಿ ವಿದ್ಯಾರ್ಥಿಗಳು ಒಂದು ಹದಿನೈದು ಸ್ಥಳಗಳನ್ನ ಬೈಪಟ್ ಮಾಡ್ಕೊಂಡ್ ಬಿಟ್ರ ಅದರಲ್ಲಿ ಆರಾಮ್ ಅವರಿಗೆ ಐದು ಪ್ರ ಸ್ಥಳಗಳನ್ನು ಉತ್ತರಿಸ್ಲಕ್ಕೆ ಏನೂ ಸಮಸ್ಯೆ ಆಗಲ್ಲ ಸರ್.
ಓ ಸರಿ. ಹಾಗಾದ್ರೆ ಈಗ ನಿಮ್ಮ ನನ್ನ ಅನಿಸಿಕೆ ಪ್ರಕಾರ ಈ ಬಾರಿಯ History Paper ಅಥವಾ ಈ ಇತಿಹಾಸ ಪ್ರಶ್ನೆ ಪತ್ರಿಕೆ ಆ ಉತ್ತರಿಸಬೇಕು ಅಥವಾ ಮಾಡಬೇಕು ಅಂದ್ರೆ ಪಾಸ್ ಆಗ್ಲಿಕ್ಕೆ ವಿದ್ಯಾರ್ಥಿಗಳಿಗೆ ತುಂಬಾ ಸರಳವಾಗಿರುವಂತದ್ದು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಗೆ ಏನಂತೀರಾ
ಸರ್? ಇಡೀ ನಮ್ಮ ಇಡೀ ಆರ್ಟ್ಸ್ ಒಂದು ಸಬ್ಜೆಕ್ಟ್ಗಳನ್ನು ತಗೊಂಡ್ಕೊಂಡಾಗ ಬಹಳ ಈಸಿ, ಬಹಳ ಸರಳ, ಸುಲಿದ ಬಾಳೆಹಣ್ಣು ಅಂತೀವಲ್ಲ ಸರ್, ಅಷ್ಟು ಈಸಿ ನಮ್ಮ ಇತಿಹಾಸ ವಿಷಯ ಅದ.
ಹ್ಮ್ ಹ್ಮ್ ಹ್ಮ್
ಮತ್ತು ವಿದ್ಯಾರ್ಥಿಗಳಿಗೆ ಇನ್ನೊಮ್ಮೆ ಹೇಳ್ತೀನಿ ಸರ್, ಬಹಳ important ಆಗಿ ಅವ್ರು ಯಾವ ಟಾಪಿಕ್ಗಳನ್ನು ಹೆಚ್ಚಿನ ಗಮನ ಕೊಡ್ಬೇಕಂದ್ರೆ ಒಂದು ಒಂದನೇ ಅಧ್ಯಾಯ ಕೊಡು ಅಂತೇಳಿ ಸರ್, ಎರಡನೇದ್ದು ಆರನೇ Chapter ಕೊಡು ಅಂತ ಹೇಳ್ರಿ, ಮೂರನೇದು ಸೆವೆನ್ ಪಾಯಿಂಟ್ ಫೋರ್ ಅಂತ ಹೇಳ್ತೀನಿ, ನಾಲ್ಕನೇದು ವಿಜಯನಗರ ಅಂತ ಹೇಳ್ತೀನಿ, ಸೆವೆನ್ ಪಾಯಿಂಟ್ ಒನ್ ಭಾರತಕ್ಕೆ ಯುರೋಪಿಯನ್ನರ ಆಗಮನ, ಭಾರತದ ಸ್ವಾತಂತ್ರ್ಯ ಹೋರಾಟ.
ಆಗಮನ ಹ್ಮ್ ಹ್ಮ್
ಎಷ್ಟು ಓದ್ಕೊಂಡ್ ಬಿಟ್ರೆ ಸರ್, ಒಂದು ಐದು ಅಂಕದ ಪ್ರ ಎರಡು ಐದು ಅಂಕದ ಪ್ರಶ್ನೆ, ಒಂದು ಹತ್ತು ಅಂಕದ ಪ್ರಶ್ನೆ ಬಹಳ ಈಸಿಯಾಗಿ ಅವ್ರು ಉತ್ತರಿಸ್ಬೋದು.
ಹ್ಮ್
ಇಷ್ಟು
ತುಂಬಾ ಚೆನ್ನಾಗಿ ಈ ಒಂದು ಇತಿಹಾಸ ದ್ವಿತೀಯ ಪಿಯುಸಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಅಧ್ಯಾಯಗಳ ಮೇಲೆ ಅತ್ಯಂತ ಪ್ರಮುಖವಾಗಿರುವಂತಹ ಪ್ರಶ್ನೆಗಳು ಯಾವ್ದು ಬರ್ಬಹುದು, ಯಾವ್ದ್ರ ಕಡೆ ವಿದ್ಯಾರ್ಥಿಗಳು ಗಮನ ಹರಿಸಬೇಕು ಅನ್ನೋದರ ಕುರಿತು ತಿಳಿಸಿಕೊಟ್ರಿ. ತುಂಬಾ ಚೆನ್ನಾಗಿ ನಿಮ್ಮ ಒಂದು ವಿಚಾರಧಾರೆ ಹರಿದು ಬಂತು ಅಂತ ನಾನು ಅನ್ಕೊಂಡಿದ್ದೀನಿ. ಹಾಗಾಗಿ ವಿದ್ಯಾರ್ಥಿಗಳ ಪರವಾಗಿ ನಾನು ನಿಮಗೆ ಹಾಗೂ ಈ ಚಾನೆಲ್ನ ಪರವಾಗಿ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದ ಅನಿಸ್ತಾ ಇದ್ದೀನಿ.
ಸರ್ ನಮಸ್ ನಮಸ್ಕಾರ ಸರ್, ನಮಸ್ಕಾರ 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 ನಮಸ್ಕಾರ.
Thank you. ನಮಸ್ತೆ ನಮಸ್ತೆ. ಸ್ನೇಹಿತರೆ, ಮುಂದಿನ ದಿನಗಳಲ್ಲಿ ನಾವು ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರ ವಿಷಯಕ್ಕೆ ಸಂಬಂಧಪಟ್ಟೆಯೂ ಕೂಡ ಈ ರೀತಿಯ ಒಂದು ಪ್ರಶ್ನೆ ಪತ್ರಿಕೆಗಳಲ್ಲಿ ಪ್ರಮುಖ ಪ್ರಶ್ನೆಗಳು ಯಾವುದು ಅನ್ನೋದನ್ನ ನಾವಿಬ್ರು ಸೇರಿ ತರುವಂತಹ ಪ್ರಯತ್ನವನ್ನ ಮುಂದಿನ ದಿನಗಳಲ್ಲಿ ಮಾಡ್ತೀನಿ. ಅಲ್ಲಿಯವರೆಗೆ ತಾವು ಈ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿರದೇ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಆ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ ಅನ್ನ ಖಚಿತಪಡಿಸಿಕೊಳ್ಳಿ. ನಮಸ್ಕಾರ.